Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ B M R C L ಆಡಿದ್ದೇ ಆಟನ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಯಾಕಂತ ಹೇಳಿದ್ರೆ, ಸರ್ಕಾರ ನೋಟಿಸ್ ಕೊಟ್ಟರೂ ಕೂಡ ಕಾಫಿ ಡೇ ಕಟ್ಟಡದ ನಿರ್ಮಾಣ ಕಾರ್ಯ ಮುಂದುವರೆದಿದೆ. ಬೆಂಗಳೂರಿನಲ್ಲಿ B M R C L ಅಧಿಕಾರಿಗಳು ಆಡಿದ್ದೇ ಆಟನ ಹಾಗಾದ್ರೆ? ಕಾನೂನು ಅಂದ್ರೆ ಅಧಿಕಾರಿಗಳಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ವಾ? Zee Kannada News ನಲ್ಲಿ B M R C L ನಿರ್ಲಕ್ಷ್ಯದ ವಿವರವಾದ ಮಾಹಿತಿ ನಿಮ್ಮ ಮುಂದೆ. ಸರ್ಕಾರದ ಅಧೀನ ಸಂಸ್ಥೆ ನೋಟಿಸ್ ಕೊಟ್ಟರು ನೋ ರಿಪ್ಲೈ, ಉದಾಸೀನತೆ. ಹಾಗಾದ್ರೆ ಏನಾಗಿದೆ ನೋಡ್ತಾ ನೋಡ್ತಾ ಹೋಗೋಣ. ಕಬ್ಬನ್ ಪಾರ್ಕ್ ಜಾಗ ಅದು. ಅನುಮತಿಯನ್ನ ಪಡೆಯದೆ B M R C L ಹಾಗಾದ್ರೆ ಬಳಕೆಯನ್ನ ಮಾಡಿಕೊಳ್ತಿದ್ಯಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟರೂ ಕೂಡ ಅದಕ್ಕೆ ಯಾವುದೇ ರೀತಿಯ ಕಿಮ್ಮತ್ತಿಲ್ಲ. ನೋಡಿ, ದೃಶ್ಯದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಆ ಕಬ್ಬನ್ ಪಾರ್ಕ್ನ ರೋಡ್, ಹಾಗೆಯೇ ಅಲ್ಲೇ ಪಕ್ಕದಲ್ಲಿ ನಡೀತಾ ಇರುವಂತಹ ಕಾಮಗಾರಿ. ಅನಧಿಕೃತವಾಗಿ ನಿರ್ಮಾಣವಾಗ್ತಾ ಇದೆ coffee day. B M R C L ಕಡೆಯಿಂದ ಆಗ್ತಿರುವಂತಹ ಕಾಮಗಾರಿ ಇದು. ಪರ್ಮಿಷನ್ನೇ ತಗೊಳ್ಳದೆ, ಅನುಮತಿಯನ್ನೇ ಪಡೆದುಕೊಳ್ಳದೆ ಕಾಫಿ ಡೇ ಆರಂಭಕ್ಕೆ ಹೇಗೆ ಕಾಮಗಾರಿಯನ್ನ ಆರಂಭ ಮಾಡಿದ್ರು ಅನ್ನೋದೇ ಸದ್ಯದ ಪ್ರಶ್ನೆ. ಪಾರ್ಕ್ ಜಾಗ ಅದು. ಪಾರ್ಕ್ ಜಾಗದಲ್ಲಿ ಕಾಫಿ ಡೇ ಆರಂಭಕ್ಕೆ ಹಾಗಾದ್ರೆ ಅನುಮತಿ ಕೊಟ್ಟಿದ್ಯಾರು? ಕಾಮಗಾರಿ ನಿಲ್ಲಿಸಿ ಅಂದ್ರು B M R C L ಅಧಿಕಾರಿಗಳ ಈ ಉಡಾಫೆ ಸರಿನಾ? ಪಾರ್ಕ್ ಮೆಟ್ರೋ ನಿಲ್ದಾಣದ ಜಾಗ ತೋಟಗಾರಿಕಾ ಇಲಾಖಾ ವ್ಯಾಪ್ತಿಗೆ ಬರುತ್ತೆ. ನಿಯಮದ ಪ್ರಕಾರ ಕಾಮಗಾರಿಯನ್ನ ಒಂದು ಪಕ್ಷ ಆರಂಭ ಮಾಡೋದಾದ್ರೆ ಅನುಮತಿ ಕಡ್ಡಾಯ. ಅಪರ ಆಯುಕ್ತರ ನೇತೃತ್ವದ ಸಮಿತಿಯಲ್ಲಿ ಅನುಮೋದನೆ ಅತ್ಯಗತ್ಯ. ಕಬ್ಬನ್ ಪಾರ್ಕ್ ಜಾಗ ಅದು. ಬೆಂಗಳೂರನ್ನ ಉದ್ಯಾನ ನಗರಿ ಅಂತ ಕರೀತಾರೆ. ಜನಸಾಮಾನ್ಯರಿಗೆ ಅನುಕೂಲವಾಗುವಂತಹ ಪಾರ್ಕ್ಗಳಿದ್ದಾವೆ. ವಿಶೇಷವಾಗಿ ಕಬ್ಬನ್ ಪಾರ್ಕ್ ಅಂದ್ರೆ ಶನಿವಾರ ಭಾನುವಾರ ಜನಸಾಮಾನ್ಯರ ಭಾಗದಲ್ಲಿ ಬರ್ತಾರೆ. ಪ್ರಕೃತಿಯನ್ನು ಉಳಿಸ್ಕೊಳ್ಬೇಕು. ಇಂಥ ಸಂದರ್ಭದಲ್ಲಿ ಅಲ್ಲೊಂದು ಕಟ್ಟಡದ ನಿರ್ಮಾಣ ಆಗುತ್ತೆ, ಅದಕ್ಕೆ ನೋಟಿಸ್ ಕೊಟ್ಟರು ಉಡಾಫೆ ಅಂದರೆ ಏನು ಹೇಳಬೇಕು ಈ ಬಿ ಎಂ ಆರ್ ಸಿ ಎಲ್ಗೆ?